ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ welcome back to my YouTube channel. ಹಾಗೆ ಫೇಸ್ಬುಕ್ ಕೂಡ, ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಟೈಮ್ ಬಂದು 6:45. ನಾನು ಹೊರಗಡೆ ಎಲ್ಲ ಹೋಗ್ತಾ ಇದ್ದೀನಿ. ಬ್ಲಾಗ್ನ ಕೂಡ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಬೆಳಗ್ಗೆಯಿಂದ ನಾನು ಬ್ಲಾಗ್ನ ಮಾಡಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲಿ ಹೋಗ್ತೀನಿ ಅನ್ನೋದನ್ನು ನೀವು ನೋಡಬೇಕು ಅಂದರೆ ನೀವು ಕೊನೆವರೆಗೂ ವಿಡಿಯೋನ ನೋಡಬೇಕಾಗತ್ತೆ. ಹಾಗಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಫೇಸ್ಬುಕ್ಕಲ್ಲಿ ಫಾಲೋನ ಮಾಡಿ, ಯಾಕೆಂದರೆ ಇತ್ತೀಚೆಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು ಯೂಟ್ಯೂಬಲ್ಲಿ ಮುಂಚೆಯಿಂದ ಮಾಡ್ತಿದ್ದೀನಿ, ಅಂದರೆ ಒಂದು 5-4 ಮಂತಿಂದ ಅನಿಸುತ್ತೆ. ಹಾಗಾಗಿ ಫೇಸ್ಬುಕ್ಕಲ್ಲಿ ಸ್ವಲ್ಪ ಫಾಲೋವರ್ಸು ಕಡಿಮೆ ಇದೆ. ಹಾಗಾಗಿ ಫಾಲೋ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಎಲ್ಲಿ ಹೋಗ್ತೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ. ಆನ್ ಮಾಡಿ ಇಟ್ಕೊಂಡಿದ್ದೆ, ಮರ್ತೋದೆ. ಅದು ಬರ್ತಿಲ್ಲ ಬಿಡು. ಹಾಂ, ಬಂತು ಈಗ. ಬಂತು ಬಂತು ನೋಡಿ. ಇದು ದಂಡಿ ಮಾರಮ್ಮನ ಜಾತ್ರೆಗೆ ಹೋಗ್ತಾ ಇರೋದು. ಅಂದರೆ ನಾನು ಈಗ ಅದು ಎಂಟ್ರೆನ್ಸ್ ಒಳಗಡೆ ಹೋಗೋದಕ್ಕೆ ಎಂಟ್ರೆನ್ಸಲ್ಲಿ ಹತ್ರ ಇದ್ದೀವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಈ ಟೈಮಲ್ಲಂತೂ. ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಅದೇನಿದೆ ಆರ್ಚ್ ಥರ, ಅಂದರೆ ಎಂಟ್ರೆನ್ಸಲ್ಲಿ ಅಲ್ಲೆಲ್ಲ ಅಂದರೆ ಪಾರಿವಾಳಗಳು ತುಂಬಾ ಇದ್ದಾವೆ. ಈಗ ಏಕನ್ನು ಅಂದರೆ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿ, ಲಕ್ಷ್ಮಿ ಮತ್ತು ಎಷ್ಟು ಚೆನ್ನಾಗಿ ಗಣೇಶ ಎಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿರ್ತಾರೆ. ಇಲ್ಲಿ ಸ್ವಲ್ಪ ಅಂದರೆ ಈಗ ಹೋಗ್ತಾ ಇದ್ದೀವಲ್ಲ ಆ ಜಾಗ ಕೂಡ ಫಿಲಪ್ ಆಗಿರುತ್ತೆ. ಅಂದರೆ ಇನ್ನೂ ಒಂದು 3 ಡೇಸ್ 4 ಡೇಸ್ ಬೇಕಾಗುತ್ತೆ. ನಾನಿಲ್ಲಿ 12th ಮಾಡಿರೋದು ವಿಡಿಯೋ. ಹಾಗಾಗಿ ಸ್ವಲ್ಪ ಅಂದರೆ ಇನ್ನೂ ಅಷ್ಟೊಂದು ಕ್ರೌಡ್ ಇಲ್ಲ, ತುಂಬ ಖಾಲಿ ಇದೆ. ಅದೆಲ್ಲ ತಗೊಂಡಿರ್ತಾರೆ ಅವ್ರು ಮುಂಚೆನೇ, ಅಂದರೆ ಇಷ್ಟಿಷ್ಟು ಬೇಕು ಅಂತ ಹೇಳ್ಬಿಟ್ಟು ಜಾಗಗಳು ಅಂಗಡಿಗಳು ಹಾಕೋಕ್ಕೆ ತೊಗೊಂಡಿರ್ತಾರೆ. ಇದೆಲ್ಲ ಫುಲ್ ಫಿಲಪ್ ಆಗಿರುತ್ತೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅದು ಬೆಳ್ಳಿ ಪಲ್ಲಕ್ಕಿಗೆ ಹೋದ್ರಂತೂ ಇನ್ನೂ ಸಕ್ಕತ್ತಾಗಿರುತ್ತೆ. ಯಾಕೆಂದರೆ ಫುಲ್ಲು ಆವಾಗಲೇ ಜಾಸ್ತಿ ದೇವಸ್ಥಾನ ಫುಲ್ಲು. ಇವಾಗ ದೇವಸ್ಥಾನದ ಹತ್ರ ಈ ಕಡೆಯಿಂದ ಹೋದರೆ ಒಳಗಡೆನೂ ಹೋಗ್ಬೋದು, ಅಂದರೆ ದೇವಸ್ಥಾನ ಮುಂದೆನೇ ಹೋಗ್ಬೋದು. ನಾವು ಯಾವಾಗಲೇ ಹೋದ್ರೂ ಆ ಕಡೆಯಿಂದ ಬೇವಿನ ಗಿಡ ಇದೆ, ಆ ಬೇವಿನ ಗಿಡದ ಹತ್ರದಿಂದನೇ ಹೋಗೋದು. ಹಾಗಾಗಿ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಮತ್ತೆ ಹಿಂಗೆ ಬರ್ತೀವಿ.
ದೇವಸ್ಥಾನಕ್ಕೆ ಹೋದ್ವಿ. ಅಂದರೆ ಫಸ್ಟ್ ಟೈಮ್, ಅಂದರೆ ಜಾತ್ರೆಗೆ ಫಸ್ಟ್ನೇ ದಿನ ಹೋಗಿದ್ದು. ಯಾಕೆಂದರೆ ಹಿಂದಿನ ದಿನ ಸ್ಟಾರ್ಟ್ ಆಗಿದ್ದದು 11ರಿಂದ, ಬಟ್ ನಾವು ಹೋಗಿದ್ದು 12.
ಎಷ್ಟೊಂದು ಜನ ಇದಲ್ಲ.
ಇನ್ನು ನೋಡಿ, ಸ್ವಲ್ಪ ಸ್ವಲ್ಪ ಮಾತ್ರನೇ ಓಪನ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಯಾವುದೋ ಕೆಲವೊಂದು ಅಂಗಡಿ ಮಾತ್ರ ಓಪನ್ ಇದೆ. ಮತ್ತು ನಾಳೆ ನಾಡಿದ್ದು ಮತ್ತು ಬೆಳ್ಳಿ ಪಲ್ಲಕ್ಕಿ ಅಷ್ಟೊತ್ತಿಗಂತೂ ತುಂಬ ಫಿಲಪ್ ಆಗಿ ಹೋಗಿರುತ್ತೆ.
ಬೇಡ, ಸುಮ್ಮನೆ ಇಷ್ಟೇ ಮಾಡ್ತೀನಿ. ಈ ಕಡೆ
ಯಾವ ಅಂಗಡಿಗಳು ಇಂಥ ಜಾಗದಲ್ಲಿಲ್ಲ ಅನ್ನೋಂಗಿಲ್ಲ, ಅಷ್ಟೊಂಥರ. ಇದು ಮಾರಮ್ಮನ ಹಿಂಭಾಗ, ಅಂದರೆ ಪಾದಗಳಿದೆ ಅಲ್ಲಿ. ಹಾಗಾಗಿ ಇದನ್ನು ಕಳ್ಳರುಗಳು ಕಟ್ಸಿರೋ ಅಂಥ ದೇವಸ್ಥಾನ ಅಂತೆ. ಅಂದರೆ ಕಳ್ತನ ಮಾಡೋಕ್ಕೆ ಬಂದಾಗ ಆ ಅಮ್ಮನವರು ಏನೋ ಇದನ್ನು ಮಾಡಿ ಅವ್ರಿಗೆ ಕಣ್ಣು ಹೋಗಿರ್ತಾವಂತೆ. ಅವಾಗ ಕಣ್ಣು ಬಂದರೆ ನಿಮ್ಮ ದೇವಸ್ಥಾನ ಕಟ್ತೀವಿ ಅಂತ ಅಂದ್ಕೊಂಡಿರ್ತಾರಂತೆ. ಆಗ ಕಟ್ಟಿರುವಂಥ ದೇವಸ್ಥಾನ ಅದು. ಮತ್ತು ಕುಂಕುಮಾರ್ಚನೆಗೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಕ್ಯೂನಲ್ಲಿ ಅಂತ ಬಂದ್ವಿ. ಕ್ಯೂನಲ್ಲಿ ಅನ್ನೋಕ್ಕಿಂತ ಫುಲ್ ಖಾಲಿ ಇತ್ತು ಅಲ್ಲಿ ಆ್ಯಕ್ಚುಲಿ. ಪೂಜೆ ಕೂಡ ಮಾಡಿಸ್ಕೊಂಡು ನಾವು ಬಂದ್ವಿ. ಯಾವತ್ತೇ ಹೋದರೂ ಒಳಗಡೆ ಹೋಗೋದಕ್ಕೆ ಅವಕಾಶ ಸಿಕ್ಕೇ ಸಿಗುತ್ತೆ. ಹೊರ್ಗಡೆ ನಿಂತ್ಕೊಂಡು ಕೈ ಮುಗಿದು ಬರೋದಕ್ಕಿಂತ ಒಳಗಡೆ ನಾವು ತುಂಬ ಸಲ ಹೋಗಿದ್ದೀವಿ. ನೋಡಿ ಇಲ್ಲಿ, ಅಂದರೆ ಇಲ್ಲಿ ರೋಡ್ ಇದೆ, ರೋಡಿಂದ ಫುಲ್ ನೋಡಿದ್ರು ಅಮ್ಮನವ್ರು ಕಾಣ್ತಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ಅಮ್ಮನವರ ಇನ್ನೊಂದು ಅವತಾರ ರಾಕ್ಷಸವ್ರನ್ನ ತುಳಿತಾ ಇರೋದು. ಇದು ನಮ್ಮ ಮಾರಮ್ಮನ ದೇವಸ್ಥಾನ, ದಂಡಿ ಮಾರಮ್ಮ. ತುಂಬಾ ಪವರ್ಫುಲ್ಲು. ಹಾಗಾಗಿ ನಮ್ಮದು ಕೆಲವೊಂದು ಹರಕೆಗಳಿದೆ, ಅದು ತೀರ್ಸೋದಕ್ಕೆ ಯಾವತ್ತೂ ಟೈಮ್ ಬರುತ್ತೆ ಗೊತ್ತಿಲ್ಲ. ಬಟ್ ಈ ಸರಿ ನಾವು ಮಾಡ್ತಾ ಇಲ್ಲ. ಜಾತ್ರೆ ತುಂಬಾ ಜೋರಾಗಿ ಮಾಡ್ತಾರೆ, ಈ ಸರಿ ಆಗಲ್ಲ. ಹಾಗಾಗಿ ನಾನು ಹಾಗೆ ಒಂದು ವೀಡಿಯೋನ ಮಾಡ್ಕೋತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು. ಏಕೆಂದರೆ ನಾನು ಅಲ್ಲೆಲ್ಲ ಏನು ಮಾತಾಡ್ತಾ, ಅಂದರೆ ಬ್ಲಾಗಲ್ಲಿ ಮಾತಾಡಲಿಲ್ವಲ್ಲ, ಹಾಗಾಗಿ ಆ ಕಡೆ ನಮ್ಮ ಮನೆಯವ್ರು ನಿಂತ್ಕೊಂಡು ಏನೋ ಮಾಡ್ತಿದ್ದಾರೆ, ಅದೇನು ಅಂತ ಗೊತ್ತಿಲ್ಲ. ನಾವು ಪೂಜೆಗೇನು ತೊಗೊಂಡೋಗಿರಲಿಲ್ಲ, ಜಾತ್ರೆ ಟೈಮ್ ಅಲ್ವಾ, ಹಾಗಾಗಿ ಹೂವು ಪ್ರಸಾದ ಎಲ್ಲ ಅವರೇ ಪೂಜಾರು ಕೊಟ್ಟಿದ್ರು. ಪೂಜಾರಿ ಎಲ್ಲರೂ ನಮ್ಮ ಮನೆಯವರಿಗೆ ಪರಿಚಯ, ಹಾಗಾಗಿ ಅವರು ಮಾತಾಡಿಸ್ಬಿಟ್ಟು, ಅಂದರೆ ಪರಿಚಯ ಅಂತಲ್ಲ, ಎಲ್ಲರಿಗೂ ಕೊಡ್ತಿರ್ತಾರೆ. ಹಾಗೆ ಇವ್ರಿಗೂ ಕೊಟ್ಟರು.
ವಾಪಸ್ ಹೋಗೋ ಹತ್ರ ಬರ್ತಿದ್ದೀವಿ ನಾವು.
ಇಸ್ಕೊಂಡು ಮತ್ತು ಜಾತ್ರೆ ಅಂದರೆ ಅದೆಲ್ಲ ರಾಟೆ ಎಲ್ಲ ಇರುತ್ತಲ್ಲ, ಆ ಜಾಗಕ್ಕೆ ಹೋಗ್ತಾ ಇದ್ವಿ. ಹೋಗ್ತಾ ಇದ್ದರೆ ಅಲ್ಲಿನೂ ಫುಲ್ ಅಂದರೆ ಸ್ವಲ್ಪ ಸ್ವಲ್ಪ ಜೋಡಿಸಿದ್ದಾರೆ. ಸಖತ್ತು ಆಟ ಥರದ್ದೆಲ್ಲ
ಯಾರು
ತುಂಬಾ ಚೆನ್ನಾಗಿ ಬಂದಿರುತ್ತೆ. ಈ ಸರಿ ಇನ್ನೂ ಅಷ್ಟೊಂದು ಜೋಡಿಸಿಲ್ಲ. ಬೆಳ್ಳಿ ಪಲ್ಲಕ್ಕಿಗೆ ಹೋದಾಗ ಒಂದು ಸರಿ ತೋರಿಸ್ತೀನಿ. ಅಲ್ಲಿ ಅವಾಗಂತೂ ಹೆವಿ ಕ್ರೌಡ್ ಇರುತ್ತೆ, ಅಂದರೆ ಜನ ಕಾಲಿಡೋದಕ್ಕೆ ಜಾಗ ಇರಲ್ಲ, ಅಷ್ಟೊಂದು ಜನ ಇರ್ತಾರೆ.
ಏನು ಜೋಡಿಸ್ತಾ ಇಲ್ಲಪ್ಪ ಸುಮ್ಮನೆ ಅಲ್ವಾ?
ಇದು ಒಂದು ಗೋಬಿ ಮಂಚೂರಿ ಇದೊಂದು ಓಪನ್ ಆಗಿತ್ತು. ಮತ್ತು ಕೆಲವೊಂದು ಮಾತ್ರ ತೆಗೆದಿದ್ರು. ನಾಳೆಯಿಂದ ಸ್ಟಾರ್ಟು ಅಂತ ಹೇಳ್ತಾಯಿದ್ರು ಅವರು, ಯಾಕೆಂದರೆ ಎಲ್ಲ ಜೋಡಿಸ್ತಾ ಇದ್ರು ಮುಂಚೆ ಅವರು. ಹಾಗಾಗಿ ಜಾತ್ರೆಗೆ ಹೋಗ್ಬಿಟ್ಟು ಸುಮ್ಮನೆ ಒಂದು ದಿನ ಅಂತ ಹೇಳ್ಬಿಟ್ಟು ಹೋಗಿ, ಅಂದರೆ ನಾನು ಫುಲ್ ಎಲ್ಲ ರೆಡಿಯಾಗಿರುತ್ತೆ, ಎಲ್ಲ ಜಾತ್ರೆ ಇದು ಬಂದಿರುತ್ತೆ ಅಂದ್ಕೊಂಡಿದ್ದೆ, ಕಳೆ ಬಂದಿರುತ್ತೆ ಅಂತ.
ಅಲ್ವಾ, ಸುಮ್ಮನೆ ಇನ್ನು ಏನು ಜೋಡಿಸೇ ಇಲ್ಲ.
ಬಟ್ ಹಾಗೇನಾಗಲಿಲ್ಲ, ಎಲ್ಲೋ ಒಂದೊಂದು ಜೋಡಿಸ್ಕೊಂಡಿದ್ರು ಅಷ್ಟೇ. ಇನ್ನೂ ಅವಾಗ ನೋಡೋಕೆ ಚೆನ್ನಾಗಿರುತ್ತೆ. ಹಾಗೆ ವಾಪಸ್ ಬರ್ತಾ ಈ ವಿಡಿಯೋ ಮಾಡಿಕೊಂಡೆ.
ಮನೆಗೆ ಬಂದ್ವಿ ಕೂಡ. ಮನೆಗೆ ಬಂದು ಊಟ ಮಾಡಿ ಟಿವಿ ನೋಡ್ತಾಯಿದ್ರು. ಹಾಗಾಗಿ ಬಂದ್ವಿ. ಆಮೇಲೆ ಮಳೆ ಕೂಡ ಸ್ಟಾರ್ಟ್ ಆಯಿತು ನಾವು ಬಂದ ಮೇಲೆ. ಅಂದರೆ ಈ ವರ್ಷದ ಮೊದಲ ಮಳೆ ಅನ್ಬೋದು. ಮಳೆದು ಸ್ಮೆಲ್ ಹೆಂಗೆ ಗೊತ್ತಾಗ್ತಿತ್ತು ಅಂದರೆ ಅಷ್ಟು ಸ್ಮೆಲ್ಲು, ಮಣ್ಣಿನ ಸ್ಮೆಲ್ ಬರುತ್ತೆ. ಮಳೆ ಹನಿ ಎಲ್ಲಾದರೂ ಬಿದ್ದಿದ್ದಾಗ, ಅಕ್ಕಪಕ್ಕ ಅಂದರೆ ಎಲ್ಲಾದರೂ ಬಿದ್ದಾಗ ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ಥರ ಬರ್ತಾಯಿತ್ತು. ಎಲ್ಲೋ ಒಂದೊಂದು ಹನಿ ಬೀಳ್ತಾಯಿತ್ತು. ನಾವು ವಾಕ್ ಮಾಡೋ ಟೈಮಲ್ಲಿ ಬೀಳ್ತಾಯಿತ್ತು. ಹಾಗಾಗಿ ಅದನ್ನು ಕೂಡ ವೀಡಿಯೋನ ಮಾಡಿಕೊಂಡೆ. ಮಳೆ ಬೀಳ್ತಾ ಇರೋದು ಕೂಡ ತೋರಿಸ್ತೀನಿ. ಈಗ ಕಾಣಿಸ್ತಾ ಇಲ್ಲ ಅದು, ಇಲ್ಲೆಲ್ಲ ಬಿದ್ದಿದೆ ನೋಡಿ ಹನಿ. ಆ ಥರ ಅಂದರೆ ಸ್ವಲ್ಪ ಒಂದು ಪಟ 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 ಅಂತ ಬಿದ್ದುಬಿಡ್ತು. ಅಂದರೆ ನಿನ್ನೆ ಒಂಥರ ನೋಡಿ ಬೀಳ್ತಾ ಇದೆಯಲ್ಲ, ಲೈಟಿಂಗ್ಸಲ್ಲಿ ಕಾಣುತ್ತೆ.
ಮಳೆ ಬೀಳೋದೇ ಗೊತ್ತಾಗ.
ಆ ಥರ ದಪ್ಪ ದಪ್ಪ ಹನಿ ಬಿದ್ದುಬಿಟ್ಟು ಸುಮ್ಮನಾಯಿತು.
ಏ ಬಾ.
ಇವತ್ತಿನ ಬ್ಲಾಗು ಇಷ್ಟ ಆಗಿರುತ್ತೆ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.